ಸಾಕ್ರಿ ಜೀವನ ಯಾರಿಗೆ ಬೇಕು ಅನ್ಸ್ಬಿಟ್ಟೆ, ಜೀವನನೇ ಬೇಡ, ಹೋಗ್ಲಿ ಆ ಕಡೆ, ಸತ್ತೋದ್ರೆ ಸಾಕು ಅನ್ಸತೈತಿ. ಬದುಕಿದ್ದು ಪ್ರಯೋಜನ ಇಲ್ಲ, ಪುಣ್ಯವಿಲ್ಲ. ಇಷ್ಟೊಂದು ನರಕ ಅನುಭವಿಸ್ಕೊಂಡು ಬದುಕೋದಕ್ಕಿಂತ ಸಾಯೋದೇ ಲೇಸು.
ಇದು ತಗೋತ ಹೇಳಿದ್ನಲ್ಲ.
ಯಾವ ಕರ್ಮನೋ ಗೊತ್ತಿಲ್ಲ, ಅಥವಾ ಯಾವ ಜನ್ಮದ ಪಾಪನೋ, ಯಾರ ಶಾಪನೋ ಏನಂತ ಅರ್ಥ ಆಗ್ಲಾಗೈತಿ ನನಗಂತೂ. ಯಾವಾಗ ಸಾವು ಬರುತ್ತೋ ಅನ್ನೋ ಅಷ್ಟು ಆಗ್ಬಿಟ್ಟೈತಿ. ಅನ್ನೋಷ್ಟಾಗಿಲ್ಲ, ಬರಲೇಬೇಕು ಅನ್ಸ್ಬಿಟ್ಟೈತಿ ನನಗೀಗ. ಬದುಕೋ ಆಸೆ ಅಂತೂ ಸ್ವಲ್ಪನೂ ಇಲ್ಲ, ಬದುಕನೇ ಬೇಡ ಅನ್ಸ್ಬಿಟ್ಟೈತಿ. ಎದಕ್ಕಿಂತ ನರಕ, ಇಂಥ ಜೀವನ ಯಾಕೆ ಅನುಭವಿಸ್ಬೇಕು, ಯಾಕೆ ಇರಬೇಕು ಭೂಮಿ ಮೇಲೆ? ಸತ್ರು ಸುಖ ಇರ್ತೈತ್ರಿ. ಸದ್ಯಕ್ಕೆ ನಾನು ಅನುಭವಿಸ್ತಾ ಇರೋ ಕರ್ಮಕ್ಕೆ ಯಾವ ದೇವ್ರನ್ನೂ ಇಲ್ಲ, ಯಾವ ದಿಂಡ್ರೂ ಇಲ್ಲ, ಯಾವ ದವಾಖಾನೆನೂ ಇಲ್ಲ, ಯಾವ ಡಾಕ್ಟ್ರುಗಳ್ನು ಇಲ್ಲ ಅನ್ಸ್ಬಿಟ್ಟೈತಿ. ಎಲ್ಲೇ ಹೋದಕ್ಕೂ ಪರಿಹಾರನೂ ಸಿಗ್ತಿಲ್ಲ, ಒಂದೂ ದಡನೇ ಮುಟ್ತಾ ಇಲ್ಲ. ಯಾವಾಗ ದಡ ಸೇರ್ತೀನಿ ಅಂತಲೇ ಗೊತ್ತಿಲ್ಲ. ಭಗವಂತ ನೀನೇ ಕಾಪಾಡಬೇಕು. ಈ ಕರ್ಮ, ಈ ನರಕ ಬೇಡ ಭಗವಂತ, ಯಾರಿಗೂ ನನ್ನ ಶತ್ರುಗೂ ಬೇಡ. Hi friends, welcome to Tulajavlogskannada channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಿದೆ ಅಂತ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಮತ್ತು ನಾನು ಇವತ್ತು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ, ಏನಾಗುತ್ತೆ ಏನಿಲ್ಲ ಅಂತ ನೋಡೋಣ. ಬೆಳಿಗ್ಗೆ 3 ಗಂಟೆಗೆ ಎದ್ದಿದ್ದೀನಿ. 3 ಗಂಟೆಯಿಂದ 4 ಗಂಟೆವರೆಗೂ ವಿಡಿಯೋ ಮಾಡೋಕ್ಕಾಗಲಿ, ಸ್ವಲ್ಪ ಕೆಲಸ ಇತ್ತು. ಬೇಗ ರೆಡಿಯಾಗಿ ಹೋಗಬೇಕು 6 ಗಂಟೆಗೆ. ಹಾಗಾಗಿ ಕೆಲಸಗಳನ್ನ ಮಾಡ್ಕೋತಾ ಇದ್ದೆ. ಅಲ್ಲಿ ಬ್ಯಾಳಿ ಕುದಿಯೋಕ್ಕಿಟ್ಟಿದ್ದೆ. ಹಾಗೆ ಇವರೆಲ್ಲ ಮಲ್ಕೊಂಡಿದ್ದಾರೆ. ಕತ್ತಲಾಗ ಏನು ಕಾಣಲಾಗೈತಿ, ಫುಲ್ ಕತ್ಲೈತಿ. ಹಂಗೆ ನಮ್ಮವ್ವ ಇಲ್ಲಿ ರೊಟ್ಟಿ ಮಾಡಾಕತ್ತಾರ, ಆ ಕಡೆ ನಮ್ಮ ಮನೆ ಬಾಂಡೆ ತಿಕ್ಕಾಕತ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಕೆಲಸನ ಸ್ಟಾರ್ಟ್ ಆತಾವು. ರೊಟ್ಟಿ ಯಾಕಪ್ಪ ಅಂದ್ರೆ ಬುತ್ತಿಗೆ ರೊಟ್ಟಿ ಬೇಕಾದ್ ಸರಿ, ನಂಗೆ ಚಪಾತಿ ತಿನ್ನೋಕ್ಕಾಗೋದಿಲ್ಲ, ಹಾಗಾಗಿ ರೊಟ್ಟಿನೇ ಮಾಡ್ಕೊಂಡು ಹೋಗೋದು. ಇವಾಗ ಬುತ್ತಿಗೆಲ್ಲ ಹಾಗೆ ರೀ, ಮೊದಲೆಲ್ಲ ಚಪಾತಿ ತೊಗೊಂಡು ಹೋಗ್ತಿದ್ರು, ನನಗೆ ಒಟ್ಟು ಚಪಾತಿ ತಿಂದ್ರೆ ಆಗೋವಲ್ದು, ಹಾಗಾಗಿ ರೊಟ್ಟಿ ಊಟನೇ ಮಾಡತ್ತೀನಿ. ನೋಡ್ರಿ, ಇನ್ನೂ ಕತ್ಲೈತಿ, 4 ಗಂಟೆ ಆಗ್ಯದ ಟೈಮ್ ಈಗ. ಹಾಗಾಗಿ ಈಗ 6 ಗಂಟೆ ಅಷ್ಟರಲ್ಲೇ ನಾವೆಲ್ಲ ರೆಡಿ ಮಾಡ್ಕೋಬೇಕು. 6 ಗಂಟೆ ಇಲ್ಲ 5 ಗಂಟೆಗೆ ರೆಡಿ ಆಗಬೇಕು. ಯಾಕಂದ್ರೆ ಇನ್ನು ಊರಾಗ ಮಠಕ್ಕೆ ಹೋಗೋದೈತ್ರಿ, ಅಲ್ಲಿ ಹೋಗಿ ಎಲ್ಲ ರೆಡಿಯಾಗಿ ಹೋಗ್ಬೇಕಲ್ಲ. ಹಾಗಾಗಿ ಬೇಳೆ ಎಲ್ಲ ಕುದಿಸಿ ಆದ್ಮೇಲೆ ನೋಡ್ರಿ ಸಾಂಬಾರು ರೆಡಿ ಮಾಡಿದೆ. ಸ್ವಲ್ಪ ಗಟ್ಟಿ ಸಾಂಬಾರು ಮಾಡೀವಿ, ಯಾಕಂದ್ರೆ ಬುತ್ತಿಗೆ ಬೇಕಲ್ರಿ ನನಗೆ. ಪೂರ ಉದುರು ಪಲ್ಯ ಆದರೂ ತಿನ್ನೋಕ್ಕಾಗೋದಿಲ್ಲ ರೊಟ್ಟಿ ಸಂಗಟ, ಸ್ವಲ್ಪ ತಿಳಿವಿದ್ರ ಅಂದ್ರೆ ತಿನ್ನೋಕ್ಕಾಗ್ತೈತಿ ಅಂತ ಹೇಳ್ಬಿಟ್ಟು ಈ ಥರ ಸಾಂಬಾರು ಮಾಡ್ಕೊಂಡಿದ್ದೀನಿ. ಮತ್ತು ಈಗ ನೋಡ್ರಿ ಮಠಕ್ಕೆ ಬಂದೀವಿ. 5 ಗಂಟೆಗೆ ಎಲ್ಲ ಜಾಗ ಎಲ್ಲ ಮುಗಿಸ್ಕೊಂಡು ಜಲ್ದಿ ಜಲ್ದಿ ಬಂದೀವಿ. ಯಾಕ ಇದು ನಮ್ಮ ಸಿದ್ಲಿಂಗ ಮುತ್ತನ ಮಠ ರೀ. ಕರೆಕ್ಟ್ ನಾವು ಪೂಜೆ ಟೈಮ್ಗೆ ಬಂದೀವಿ. ಪೂಜೆ ನಡ್ಯಾಕತ್ತಿತ್ತು, ಮಠಕ್ಕೆ ಬಂದೀವಿ. ನಾವು ಒಂದೊಂದು ಸತಿ 4 ಗಂಟೆಗೆ ಮಾಡ್ತಾರೆ, ಒಂದೊಂದು ಸತಿ 5 ಗಂಟೆಗೆ ಮಾಡ್ತಾರೆ. ನಾವು ಮನೆಯಿಂದ 5 ಗಂಟೆ ಬಂದ್ವಿ, 5 ನಿಮಿಷನೇ ಬಂದ್ಬಿಟ್ಟಿರಿ. ಗಾಡಿ ಮೇಲೆ ಬಂದ್ವಲ್ಲ, ಪೂಜೆ ನಡೆದಿತ್ತು, ತೆಳಗ ಪೂಜೆ ನಡೆದಿತ್ತು. ಹಾಗೆ ನಾವು ಬಂದು ಇಳ್ಕೊಂಡ್ವಿ. ನಮ್ಮ ಅಣ್ಣ ಕಾಯಿ ತೊಗೊಂಬರಕ್ಕೆ ಕಳ್ಸಿದ್ವಿ, ಕಾಯಿ ಹೊಡಿಬೇಕಾಗಿತ್ತು ಎರಡು. ಹಂಗೆ ಅವ್ರು ಕಾಯಿ ತರಕ್ಕೆ ಹೋದ್ರು, ನಾವು ಮಠದ ಒಳಗಡೆ ಬಂದ್ವಿ. ಮಠ ಏನೋ ಕಟ್ಟಡ ನಡೆದೈತಲ್ರಿ, ಆಲ್ರೆಡಿ ಹಿಂದಿನ ನೋಡಿದಾಗೆಲ್ಲ ತೋರಿಸೀನಿ. ಹಾಗಾಗಿ ಕ್ಲಿಯರಾಗಿ ಅಷ್ಟೊಂದೇನು ವಿಡಿಯೋ ಮಾಡೋಕೆ ಹೋಗಿಲ್ಲ ಮಠದ್ದು. ಹಾಗೆ ಕತ್ತಲ್ದಾಗ ಕೆಲವೊಂದು ಕಾಣಕತ್ತೈತಿ, ಕೆಲವೊಂದು ಕಾಣವಲ್ದ. ಹಾಗಾಗಿ ಹೊರಗೆ ಹೋಗಿ ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ. ಯಾಕಂತ ಅಂದ್ರೆ ಅವಾಗವಾಗ ಸಿದ್ಲಿ ಮುತ್ತನ ದರ್ಶನ ಆಗ್ತಾ ಇರಬೇಕು. ಹಾಗಾಗಿ ನೋಡ್ರಿ, ಈ ಟೈಮಲ್ಲಿ ಸಾಧು ಮುತ್ಯಗಳೆಲ್ಲ ಎದ್ದು ಜಳಕ ಮಾಡ್ಕೊಂಡು ಪೂಜೆ ಎಲ್ಲ ಮಾಡ್ತಾ ಇರ್ತಾರೆ. ಎಲ್ಲರೂ ನಶಿಕ್ನ ನಾಲ್ಕು ಎದ್ದು ಬಿಡ್ತಾರೆ ಮಠದಾಗಿರೋರೆಲ್ಲ. ಮತ್ತು ಇಲ್ಲಿ ಮಕ್ಕಳು ಕೂಡ ಇರ್ತಾರೆ, ಹಾಸ್ಟೆಲ್ ಮಕ್ಕಳು ಇರ್ತಾರಲ್ರಿ, ಅವರೇ ಪೂಜೆ ಮಾಡೋದು. ಅವರೇ ಬೆಳಗ್ಗೆ ಜಲ್ದಿ ಎದ್ದು ಜಳಕ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ತಾರೆ ಅವರೇ. ಈ ಕಡೆ ಇದು ಕಟ್ಟಡ ನಡ್ದೈತೆ ನೋಡ್ರಿ, ಸಿದ್ದಪ್ಪ ಮುತ್ತನ ಗುಡಿ ಈ ಕಡೆದು. ಇಲ್ಲಿ ನೋಡ್ರಿ, ಎಲ್ಲ ಕಂಪ್ಯೂಟರ್ ಕಾಲ ಇವಾಗ. ಈಗೆಲ್ಲ ಕೈಲೆಲ್ಲ, ಅವಾಗೆಲ್ಲ ಕೈಲಿ ನಾಲ್ಕೈದು ಮಂದಿ ಗಂಟೆ ಹೊಡೆಯೋರು, ತಬಲ ಬಾರಿಸೋರು, ನಾಲ್ಕೈದು ಮಂದಿ ಮೇಲೆ ಪೂಜೆ ಆತಿತ್ತು. ಈಗ ಪೂಜೆ ಮಾಡೋರು ಒಬ್ರು ಇದ್ರೆ ಸಾಕು, ತಾನೇ ಅದು ಕರೆಂಟಿನ ಮೇಲೆ ಬಡಿತಿರ್ತದೆ. ಹಾಗೆ ನಾವು ಕೂಡ ಎಲ್ಲ ಕಡೆನೂ ಊದಿನ ಕಡ್ಡಿ ಬೆಳಕೊಂಡು ಇಲ್ಲಿ ಗರ್ಭಗುಡಿ ಬಂದ್ವಿ ನೋಡ್ರಿ. ಒಳಗೆ ಸಿದ್ಧಿ ಮುತ್ತನ ಗರ್ಭಗುಡಿದ ಒಳಗೆ ಪೂಜೆ ನಡಕತ್ತಿತ್ತು, ಹಾಗೆ ಬಂದು ನಿಂತ್ಕೊಂಡ್ವಿ. ಪೂಜೆ ಎಲ್ಲ ಮುಗಿದ್ಮೇಲೆ ಮತ್ತೆ ಹೊರಗೆ ಹೋಗಿ ಮತ್ತೆ ತೋರಿಸ್ತೀನಿ. ನೋಡ್ರಿ, ಗರ್ಭಗುಡ್ಯಾಗ ಈಗ ಪೂಜೆ ಮುಗೀತು. ಈ ಸದನದ ಇಲ್ಲಿ ಮ್ಯಾಲ ಪೂಜೆ ಮಾಡತ್ತಾರಿ. ಈ ಪೂಜೆ ಮುಗಿಸ್ಕೊಂಡು ನಾವು ಇನ್ನು 6 ಬಸ್ಸಿಗೆ ಹೋಗೋದೈತಿ. ಬಸ್ಸಿಗೋಸ್ಕರ ಮತ್ತೆ ವೇಟ್ ಮಾಡ್ಬೇಕೇನೋ, ಹೊರಗೆ ಹೋಗಿ ನೋಡೋಣ್ರಿ. ಇದೊಂದು ಪೂಜೆ ಮುಗಿಲಿ, ಈ ದೇವ್ರದ್ದು ಆಶೀರ್ವಾದ ತಗೊಂಡು ಹೋಗೋಣ್ರಿ ಅಂತ. ಕರ್ಪೂರ ಎಲ್ಲ ತೊಗೊಂಡು ಪೂಜೆ ಮುಗಿಸ್ಕೊಂಡು ಈಗ ನಾವು ಹೊರಗಡೆ ಬಂದಿದ್ದೇವೆ ರೀ. ನಾನು ಇವಾಗ ಸಿಡ್ಗಾಯಿ ಹೊಡಾಕತ್ತೀನಿ ಸಿದ್ಲಿ ಮುತ್ತನ ಗುಡಿ ಮುಂದೆ. ಇದು ನಾನು ದವಾಖಾನೆಗೆ ಹೊಂಟೀನಿ, ನನಗೆ ಇಟ್ಟು ಹುಷಾರಾಗಲಿ ಅಂತ ನಾನು ಇದು ಹೊಡ್ಯಾಕತ್ತೀನಿ. ಇದು ಬೇರೆ ವಿಷಯಕ್ಕೆ ನಾನು ಸಿಡ್ಗಾಯಿ ಹೊಡಿತಾ ಇರೋದು. ನನ್ನ ವಿಷಯದಲ್ಲಿ ನನ್ನ ದೇವ್ರ ಹತ್ರ ಮನ್ಸಲ್ಲಿ ಕೇಳ್ಕೊಳ್ಳೋದೊಂದೇ, ನನ್ನ ಟೈಮ್ ಸರಿ ಬಂದ ನೀನು ಸರಿ ಮಾಡೇ ಮಾಡ್ತೀಯ ಅಂತ ನಂಬಿಕೆ ಇಟ್ಕೊಂಡು ನಾನು ನಡ್ಯಾಕತ್ತೀನಿ. ನನ್ನ ಕಷ್ಟ ಅನ್ನೋದು ಬಂದೈತಿ ಅಂತ ನನ್ಗೆ ಕನ್ಫರ್ಮ್ ಆಗಿಬಿಟ್ಟೈತ್ರಿ. ಅದು ನನಗೆ ಏನೋ ಒಂದು ಪೀಡ ಐತಿ, ಅದನ್ನು ಹೋಗೋವರೆಗೂ ಇದು ಕಮ್ಮಿ ಆಗಲ್ಲ ಅಂತ ನನ್ಗೆ ಗೊತ್ತಾಗೈತೆ. ನಾನು ಎಷ್ಟೇ ದವಾಖಾನೆ ತಿರುಗಿದ್ರು ಆದರೂ ನಮ್ಮ ಸಮಾಧಾನಕ್ಕೋಸ್ಕರ ಆದರೂ ನಾವು ದವಾಖಾನೆಗೆ ಹೋಗಲೇಬೇಕು. ಹಾಗಾಗಿ ಈ ಸದ ನಾವು ದವಾಖಾನೆಗೆ ಹೊಂಟೀವ್ರಿ. ಇಂಡಿ ಬಸ್ ಸ್ಟ್ಯಾಂಡ ಬಂದ್ವಿ. ಬಸ್ಸಿಗೋಸ್ಕರ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ. ಆಮೇಲೆ ಬಸ್ ಬಂತು. ಥಂಡಂತೂ ಹೇಳಂಗಿಲ್ಲ ಕೇಳಂಗಿಲ್ಲ ರೀ. ಎರಡೆರಡು ತಲೆ ಕಟ್ಕೊಂಡ್ರು ಕೂಡ ಸಿಕ್ಕಾಪಟ್ಟೆ ಥಂಡ ಐತಿ ನಮ್ಮ ಕಡೆ ಅಂತೂ.
ಕೆಲವೊಬ್ರು ಹಾಗೆ ಕೂತಾರೆ, ಅವ್ರು ಹೆಂಗೆ ಕೂತಾರ ಅಂತ ಗೊತ್ತಿಲ್ಲ. ನಾನು ತಲೆ ಕಟ್ಕೊಂಡು ಇಷ್ಟು ಬಾಯಿ ಮೂಗು ಮುಚ್ಕೊಂಡ್ರು ಕೂಡ ಥಂಡಿ ಹಿಡಿಯತೈತ್ರಿ, ಭಾಳ ಥಂಡಿ ಐತಿ. ಅಲ್ಲಿಂದ ಬಿಜಾಪುರಕ್ಕೆ ಬಂದ್ಮೇಲೆ ನೋಡ್ರಿ, ಗಾಂಧಿ ಚೌಕ್ನಾಗ ಇಲ್ಲಿಂದ ಸೀದಾ ನಾವು ಗಾಂಧಿ ಚೌಕಿಂದ ಸೀದಾ ಆಟೋಕ್ಕೆ ಹೊಂಟೀವಿ. ಎಲ್ಲಿಗೆ ಅಂತಂದ್ರೆ ಬಿ ಎಡ್ಲಿ ದವಾಖಾನೆ ನೋಡ್ರಿ. ಇಲ್ಲಿ ಬಿ ಎಡ್ಲಿ ದವಾಖಾನಿಗೆ ಬಂದ್ವಿ. ಹೋಗ್ಬಿಟ್ಟು ಒಳಗೋಗಿ ಮತ್ತು ಡಾಕ್ಟ್ರು ಬಂದಾರೋ ಏನು ಅಂತ ನೋಡಿಕೊಂಡು ದವಾಖಾನೆ ತೋರಿಸ್ಕೊಂಡು ಮತ್ತೆ ಬರಬೇಕು. ಇವತ್ತೇನು ಹೇಳ್ತಾರಂತ ಗೊತ್ತಿಲ್ಲ. ಒಂದು ರಿಪೋರ್ಟ್ ಬರೋದೈತಿ, ಆ ರಿಪೋರ್ಟ್ನಾಗ ಏನು ಬರ್ತೈತೆ ಅಂತ ಗೊತ್ತಿಲ್ಲ ರೀ. ಆ ರಿಪೋರ್ಟಿಗೋಸ್ಕರ ಇವಾಗ ನಾವು ಕಾಯ್ಕೊಂಡು ಕೂತೀವಿ. ಆ ರಿಪೋರ್ಟ್ನಾಗ ಏನು ಬರ್ತೈತೋ ಅದ್ರ ಮೇಲೆ ಇವಾಗ ನನ್ನ ಜೀವನ <laughs> ಡಿಸೈಡ್ ಆಕೈತಿ, ಗೊತ್ತಿಲ್ಲ. ಅದು ಒಂದು ಭಯ ಮಾಡಿಕೊಂಡು ಹೊಂಟೀನಿ, ಏನಾಗ್ತದಂತ ತಿಳಿದಿಲ್ಲ. ನೋಡೋಣ್ರಿ, ಒಳಗೆ ಹೋಗಿ ಡಾಕ್ಟ್ರಿಗೆ ಮೀಟ್ ಮಾಡಿಕೊಂಡು ಅವ್ರೇನು ಹೇಳ್ತಾರ, ರಿಪೋರ್ಟ್ನಾಗ ಏನು ಬಂದದಂತ ನೋಡೋಣ. ಒಳಗೆ ಹೋಗಿ ಬಂದೀವಿ. ಹೋಗಿ ಬಂದು ತುಂಬ ಬೇಜಾರಾಗೋಯ್ತು, ಸಿಕ್ಕಾಪಟ್ಟೆ ಬೇಜಾರಾಯಿತು. ಜೀವನ ಆದರೂ ಯಾಕಪ್ಪ ಅನ್ನೋ ಅಷ್ಟಾಗ್ಬಿಡ್ತು. ನಿಜವಾಗ್ಲೂ ಕಣ್ಣ ನೀರೇನೆ ಬಂದ್ಬಿಟ್ಟು ರೀ ನನಗೆ. ಸುಮ್ಮನೆ ಸತ್ಕಿತ್ತು ಹೋಗ್ಬಿಡೋಣ ಅನ್ನೋಷ್ಟು ಬೇಜಾರಾಗ್ಬಿಡ್ತು. ಯಾಕಂದ್ರೆ ಹೋದ್ವಿ ದವಾಖಾನೆಗೆ, ಹೋಗಿದ್ದು ಉಪಯೋಗ ಆಗಲಿಲ್ಲ. ಎಂಥ ಖರಾಬ್ ಟೈಮ್ ಇತ್ತು ನಂದು. ನೋಡಿದ್ರೆ ಡಾಕ್ಟ್ರೂ ಬಂದಿರಲಿಲ್ಲ. ಬೇಜಾರು ಮಾಡ್ಕೊಂಡು ಹಾಗೆ ವಾಪಸ್ ಬಂದ್ವಿ. ಬಂದು ಅಲ್ಲಿಂದ ಸೀದಾ ನಡ್ಕೊಂಡು ಬಂದ್ವಿ ರೀ. ಇದು ಸಿದ್ದರಾಮೇಶ್ವರ ಗುಡಿ, ಇದು ಬಿಜಾಪುರ ಸಿದ್ದರಾಮೇಶ್ವರ ಗುಡಿ. ಇನ್ನೊಂದು ಟೈಮ್ ತೋರಿಸ್ತೇನೆ ಅಂತ ಹೇಳಿದ್ದೆ, ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಅಂದ್ರೆ ಅದು ತೋರ್ಸೋಕೆ ಕ್ಲಿಯರಾಗಿ ಬರಲಿಲ್ಲ. ಇವತ್ತು ಕ್ಲಿಯರಾಗಿ ಈ ಸೈಡಿಂದ ನಿಮಗೆ ವಿಡಿಯೋ ಮಾಡಿ ತೋರ್ಸಕತ್ತೀನಿ. ಈ ರೀತಿ ಐತ್ರಿ ಬಿಜಾಪುರ ಸಿದ್ದರಾಮೇಶ್ವರ ಗುಡಿ. ಇಲ್ಲಿ ಒಳಗಡೆ 1-2 ಸತಿ ಹೋಗಿ ಬಂದಿದ್ದೀನಿ, ಮತ್ತೆ ನಾನು ಈಗ ಹೋಗಲಿಲ್ಲ. ಯಾಕಂದ್ರೆ ದವಾಖಾನೆಯಲ್ಲಿ ತಿರುಗಾಡೋದೈತಲ್ರಿ, ಹಾಗಾಗಿ ಅಲ್ಲಿ ಒಳಗಡೆ ಹೋಗಲಿಲ್ಲ ನಾನು. ಹೋಗೋ ಮುಂದೆ ಆಟೋಕ್ಕೆ ಹೋಗಿದ್ವಲ್ಲ, ಬರ್ಬೇಕಾದ್ರೆ ದವಾಖಾನೆಗೆಲ್ಲ ಹೋಗಿರ್ತೀವಿ, ಬೇಡ ಅಂತ ಹೋಗಲಿಲ್ಲ. ಇದು ಬಿಜಾಪುರ ಮಾರ್ಕೆಟು, ಗಾಂಧಿ ಚೌಕ್ನ ಮಾರ್ಕೆಟ್ ಬರ್ತೈತಲ್ರಿ, ಆ ಮಾರ್ಕೆಟ್. ಮಾರ್ಕೆಟ್ನಾಗ ಹೋಗಿದ್ವಿ, ಏನೇನು ತೊಗೋಬೇಕಂತ ಅನ್ಕೊಂಡಿದ್ವಿ, ಏನೂ ತೊಗೊಳಕ್ಕಾಗಲಿಲ್ಲ. ಯಾಕಂದ್ರೆ ದವಾಖಾನೆಗೆ ಬೇರೆ ಏನೋ ದುಡ್ಡು ಬೇಕು, ಇಲ್ಲೆಲ್ಲ ಖರ್ಚು ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂತೇಳಿ ಏನೂ ತೊಗೊಂಬರಕ್ಕೆ ಹೋಗಲಿಲ್ಲ. ಮನೆಗೆ ಸ್ವಲ್ಪ ಏನು ಬೆಲ್ಲ ಬೇಳೆ ಬೇಕಾಗಿತ್ತು ಅದನ್ನ ಮಾತ್ರ ತೊಗೊಂಬಂದರು. ಹಾಗೆ ಮತ್ತು ಇಲ್ಲಿ ಇನ್ನೂ ಅಂಗಡಿಗಳ್ನು ತೆಗ್ದಿದ್ದಿಲ್ಲ ರೀ. ಯಾಕಂದ್ರೆ ಜಲ್ದಿನ ಹೋಗಿ ನಾವು 9 ಆಗಿರಲಿಲ್ಲ ನಾವು ದವಾಖಾನೆಗೆ ಹೋಗಿದ್ವಿ. ಡಾಕ್ಟ್ರ್ ಇಲ್ಲ ಅಂತಂದ್ರಲ್ರಿ, ಹಾಗೆ ಹೊಳ್ಳಿ ಬಂದ್ವಿ. ಮತ್ತು ಸ್ವಲ್ಪ ಬುತ್ತಿ ತೊಗೊಂಡು ಹೋಗಿದ್ವಲ್ಲ, ಅಲ್ಲೇ ಕೂತ್ಕೊಂಡು ಊಟ ಮಾಡಿದ್ವಿ. ಹಾಗೆ ನಾವು 9:30 ಅನ್ನೋದ್ರಾಗ ಏನಂದ್ರೆ ಹೊಳ್ಳಿ ಇಲ್ಲಿಗೆ ಬಂದ್ಬಿಟ್ವಿ ಮಾರ್ಕೆಟ್ಗೆ. 9:30ಗೆ ಅಷ್ಟು ಬೇಗ ಯಾರು ತೆಗಿತಾರೆ, ಕೆಲವೊಬ್ರು ತೆಗ್ದಿದ್ರು, ಕೆಲವೊಬ್ರು ತೆಗ್ದಿರಲಿಲ್ಲ. ಹಾಗೆ ಒಂದು ರೌಂಡ್ ನಿಮ್ಗೆ ಮಾರ್ಕೆಟ್ ತೋರ್ಸೋಣ ಅಂತೇಳ್ಬಿಟ್ಟು ಇದೊಂದು ಚಿಕ್ಕದಾಗಿ ಇದೊಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಬಿಜಾಪುರ ಮಾರ್ಕೆಟಲ್ಲಿ ಫುಲ್ ಎಲ್ಲನೂ ಸಿಗುತ್ತಿಲ್ಲ, ಏನು ಸಿಗಲ್ಲ ಅನ್ನೋಂಗಿಲ್ಲ, ಪ್ರತಿಯೊಂದು ಸಿಗುತ್ತೆ. ಏನು ಬೇಕೆಲ್ಲ ಇದು ಎಲ್ಲ ಮದ್ವೆದು ನೋಡ್ರಿ, ಮದ್ವೆಗೆ ಏನು ಬೇಕೋ ಅದೆಲ್ಲ ಸಿಗ್ತೈತಿ. ಒಂದೊಂದು ಸೈಡ್ ಒಂದೊಂದು ಕಡೆ, ಒಂದು ಸೈಡ್ ಫುಲ್ ಬಟ್ಟೆ ಸಿಗ್ತಾವೆ, ಒಂದು ಕಡೆ ಮದ್ವೆ ಐಟಮ್ಸ್ಗಳು ಸಿಗ್ತಾವೆ, ಒಂದು ಕಡೆ ಇನ್ನು ಮನೆಗೆ ಏನು ಬೇಕು ಆ ಸಾಮಾನುಗಳು ಸಿಗ್ತಾವೆ, ಒಂದು ಕಡೆ ಫುಲ್ ಚಪ್ಪಲಿ, ಒಟ್ಟು ಸಪ್ರೇಟ್ ಸಪ್ರೇಟ್ ಎಲ್ಲಾನು ಈ ರೀತಿ ಐತೆ ನೋಡ್ರಿ. ಮತ್ತು ಅಲ್ಲಿಂದ ಬಂದಮೇಲೆ ನಾವು ಸ್ವಲ್ಪ ಹೊತ್ತು ಬಂದು ಮಲ್ಕೊಂಡು ನಿದ್ದೆ ಮಾಡಿದೆ, ಆಮೇಲೆ ಸುಮ್ಮನೆ ರೆಸ್ಟ್ ಮಾಡಿದೆ. ಅಲ್ಲಿಂದ ಬಂದು ಬೇಸರ ಬಿಟ್ಟಿತ್ತು, ಏನೋ ಒಂಥರ ತುಂಬ ಬೇಜಾರು ಅನಿಸ್ಬಿಡ್ತು ಮನಸ್ಸಿಗೆ. ಹಾಗಾಗಿ ಮತ್ತು ಹಿಂದ್ಗಡೆ ಎದ್ದು ಸ್ವಲ್ಪ ಟೈಮು ಮತ್ತೆ ಇನ್ನೂ ಟೈಮ್ ಪಾಸ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ನಾನು ಆ ಕಡೆ ಹೋದೆ. ಅವ್ರು ನಿಂಬಿಕಾಯಿ ಹರಿಯಾಕತ್ತಿದ್ರು, ಅಲ್ಲಿ ಹೋಗಿ ಅವ್ರ ಸಂಗಟ ಕೂತೆ ರೀ ಸ್ವಲ್ಪ ಹೊತ್ತು. ನಿಂಬಿಕಾಯಿ ಹಾಕತ್ತಿದ್ರು, ಹಾಗೆ ನೋಡ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ಕೊಂಡು ಅಲ್ಲೇ ಕೂತ್ಕೊಂಡಿದ್ವಿ.
ಅಲ್ಲಿಂದ ಮತ್ತು ನಾವು ಎಳ್ನೀರದೆಲ್ಲ ಕಿತ್ಕೊಂಡ್ವಿ ರೀ. ಎಳ್ನೀರು ಕಿತ್ಕೊಂಡು ತಗೊಂಡು ಮನೆಗೆ ಬಂದ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿತ್ತು ನಿಮ್ಗೆ ಇಷ್ಟ ಆಗಿದ್ರೆ like, share, comment, channel subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ದಯವಿಟ್ಟು ಈ ಹಳ್ಳಿ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಪರಿಸ್ಥಿತಿಗೆ ನಾನು ಈ ರೀತಿ ಕೇಳ್ಕೊತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್, ನಮಸ್ಕಾರ.